ಜಾರಿಯಾಗಲಿ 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 ಶಾಶ್ವತ ನೀರಾವರಿ ಹೋರಾಟಕ್ಕೆ, ಶಾಶ್ವತ ನೀರಾವರಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಹರಿಯಲಿ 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 ಹರಿಯಲಿ, ತುಂಬಲೇ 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 ತುಂಬಲೇ. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಶಾಶ್ವತ ನೀರಾವರಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಶಾಶ್ವತ ನೀರು ಏನು ಬೇಕಣ್ಣ, ಏನ್ ಬೇಕಣ್ಣ? ಶಾಶ್ವತ ನೀರು, ಶಾಶ್ವತ
ಶಾಶ್ವತ ನೀರಾವರಿ ಹೋರಾಟಕ್ಕೆ, ಶಾಶ್ವತ ನೀರಾವರಿ, ಶಾಶ್ವತ ನೀರು. ಎಲ್ಲಿಯವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಎಲ್ಲಿಯವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಎಲ್ಲಿಯವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಬೇಕೇ ಬೇಕು ಶಾಶ್ವತ ನೀರು.
ಶಾಶ್ವತ ನೀರಾವರಿ ಹೋರಾಟಕ್ಕೆ, ಶಾಶ್ವತ ನೀರಾವರಿ ಹೋರಾಟಕ್ಕೆ.
ಅದು ನೀವು ಸುಮ್ಮನೆ ನಮ್ಗೆ ನ್ಯೂಸ್ ಕಳಿಸ್ತೀರಾ, ಅದು ನಾವು ನೋಡೋಕ್ಕಾಗಲ್ಲ.
ಸರ್, ನೀವು ಹೆಸರು ಟೈಪ್ ಮಾಡ್ಕೊಳ್ಳಿ ಸರ್ ಅದು.
ಅದೇ ನಾವು ಮಾಡ್ಕೊಳ್ಳಿ, ನಮ್ಗೆ ಬರ್ತದದ.
ಚಿಂತಾಮಣಿಯ ಬಸ್ ನಿಲ್ದಾಣ, ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಇವಾಗ ನಾವು ನೋಡ್ತಾ ಇರೋದು ಇಲ್ಲಿ ಖಾಲಿ ಖಾಲಿಯಾಗಿ ಕಾಣ್ತಕ್ಕಂಥ ಬಸ್ ನಿಲ್ದಾಣ. ಇಲ್ಲಿ ಯಾವುದೇ ಥರ ಸರ್ಕಾರದಿಂದ ಬಸ್ ಬಸ್ ಕೂಡ ಇಲ್ಲಿ ಯಾವುದೂ ಕಾಣುತ್ತಿಲ್ಲ. ಯಾಕಂದರೆ ಇಲ್ಲಿ ಇವತ್ತು ಹನ್ನೆರಡರಂದು ಜೂನ್ ಬಂದನ್ನು ಕರೆ ಕೊಟ್ಟಿದ್ದಕ್ಕೆ ಕರ್ನಾಟಕ ಬಂದ್ ಶಾಶ್ವತ ನೀರಾವರಿಗೆ ಇವತ್ತು ಸಂಪೂರ್ಣ ಬೆಂಬಲಿಸ್ತಾ ಇದ್ದಾರೆ.
ಶಾಶ್ವತ ನೀರಾವರಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಚಲೋ ವಿನ್ನಿ, ಸಾಮ್ನೆ ಚಲೋ.